Hi hello friends, welcome to my new blog.
ಸ್ವಾಗತಂ ಸುಸ್ವಾಗತಂ.
ಇವತ್ತು ಕೂಡ ನಾವು ಇನ್ನೊಂದು ಫಾಲ್ಸ್ನ ಹುಡುಕ್ತಾ ಹೋಗ್ತಿದ್ವಿ. ಅದು ಸೀದಾ ಹಿಂಗೆ ಸಿರ್ಸಿ ರೂಟ್ ಹತ್ರ ಆಗ್ತದೆ. ಕರೆಕ್ಟಾಗಿ ನಮಗೆ ಪ್ಲೇಸ್ ಗೊತ್ತಾಗ್ತಾಯಿಲ್ಲ. ಇವಾಗ ನೋಡ್ಬೇಕು, ಹುಡ್ಕೊಳ್ತಾ ಹೋಗ್ಬೇಕು. ಗೌಡ್ರು ಗೌಡ್ರ ಮನೆ ಫಾಲ್ಸ್ ಅಂತ ಉಂಟಲ್ಲ, ಸೀದಾ ಎಷ್ಟು ಕಿಲೋಮೀಟರ್ ಆಗ್ತದೆ? ಆರು ಕಿಲೋಮೀಟ್ರಾ? ಓಕೆ, thanks ಅಣ್ಣ.
ಹಿಂಗೆ ಅಲ್ಲ?
ಹಾಂ ಹಾಂ
ಹಾ.
ಹೌದಾ, ಓಕೆ thanks ಅಣ್ಣ. ಫ್ರೆಂಡ್ಸ್, ಗೌಡ್ರ ಮನೆ ಫಾಲ್ಸ್ ಇವತ್ತೇ ನಾವು ಹೋಗ್ತಾ ಇರೋ ಫಾಲ್ಸ್ ಹೆಸರು. ಇವ ರೂಟು ಈಗ ಇದು ಈ ಕಡೆ ಹೋಗ್ತಾ vibhuti falls ರೂಟ್ ಆಗ್ತದೆ. ಇಲ್ಲಿ ಹಿಂಗುದುಂಟಲ್ಲ, ಇದು ಗೌಡ್ರ ಮನೆ ಫಾಲ್ಸ್ ಹೋಗೋ ರೂಟು. ಇಲ್ಲೇ ಒಂದು ಆರು ಕಿಲೋಮೀಟರ್ ಅಂತ ಹೇಳಿದ್ದಾರೆ. ನೋಡುವ, ಮುಂದೆ ಹೋಗ್ತಾ ನಿಮಗೆ ಫಾಲ್ಸಲ್ಲಿ ಸಿಗ್ತೀನಿ.
ಆ ಬೋರ್ಡ್ ಕಾಣ್ತದೆ ಇರ್ತದೆ ಸೈಡ್.
<laughs> ಇಲ್ಲಿ ಯಾರ್ದು ಮದುವೆ ಆದ್ದು, ಆಲ್ಮೋಸ್ಟ್ ಯಾವಾಗ ಆ ಮೇದಲ್ಲೇ ಮದುವೆ ಆದ್ದು, ಅವ್ರ ಬ್ಯಾನರ್ ಇನ್ನೂ ಇದೆ. ನಿಮಗೆ ನೆಕ್ಸ್ಟ್ ಅದೊಂಥರ ಮಾರ್ಕ್ ಇದ್ದಂಗೆ ನೋಡ್ಕೊಳ್ಳಿ. ಇದೇ ಬ್ಯಾನರ್ ಉಂಟಲ್ಲ, ಹೀಗೆ ಸೀದಾ ಹೋಗ್ಬೋದು ಗೌಡ್ರ ಮನೆ ಫಾಲ್ಸ್ಗೆ. ಮುಂದೆ ಫಾಲ್ಸಲ್ಲಿ ಸಿಗ್ತೀನಿ. ಓಕೆ, ಬಾಯ್. ಅಂತ
ಯಾರ ಮನೆ?
ಅದು ಗೌಡ್ರ ಮನೆ ಫಾಲ್ಸ್.
ಗೋಡೌನ್
ಉದಯ ಪರ್ಸ. ಈ ಪರ್ಸ ಯಾವ್ದು?
ವಿಭೂತಿ ಅಲ್ಲ, ವಿಭೂತಿ ಅಲ್ಲ,
ಇವತ್ತೆಲ್ಲ
ಅಲ್ಲಿ ಅಂಗಡಿ ಮೇಲೆ.
ಅಂಗಡಿ ಬಲ್ಲಿ ಮ್ಯಾನ್ ಆಯ್ತದ. ಇವರ ಇವ್ರು ಬಂದಿನ ಮ್ಯಾನ.
ಗೌಡ್ರ ಮನೆ ಹತ್ರ.
ಗೌಡ್ರ ಮನೆ. ಹಾಂ, ಗೌಡ್ರ ಮನೆ ಅದದು.
ಹೌದಲ್ಲ, ಎಷ್ಟು ಕಿಲೋಮೀಟರ್ ಆಗ್ತದೆ?
ಹಾಂ, ಆಗ ಒಂದು ಮೂರು ಕಿಲೋಮೀಟರ್ ನಾಲ್ಕು ಕಿಲೋಮೀಟ್ರ್ ಆಗ್ತದೆ.
ಹೌದು, ಇದು ಒಂದೇ ರೂಟ, ಇದೇ ರೂಟ್ ಅಲ್ಲ
ಹಾಂ, ಒಂದರ ರೊಟ್ಟಿ ಹಿಂಗೆ ಹೋಗ್ಬೇಕು.
ಹೀಗೆ ಇಲ್ಲಿ.
ಹಾಂ, ಹಿಂಗೆ ಹಿಂಗೆ ಇಲ್ಲೊಂದು ಬಸ್ ಸ್ಟ್ಯಾಂಡ್ ಅದ, ಅಲ್ಲೊಂದು ಬಸ್ ಸ್ಟ್ಯಾಂಡ್.
ಹಾಂ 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 ಕೆಳಗಡೆ ಅಡ್ಡಿಲ್ಲ
ಆ ಬಸ್ ಸ್ಟ್ಯಾಂಡ್ ಮೇಲೆ ಹೋಗ್ಬೇಕಲ್ಲ, ಕೆಳಗೆ ಹೋಗ್ಬೇಕು. ಹಾಂ, ಎಂಥ ಗೌಡ್ರ ಮನೆ ಅಂತ ನಮಗೆ ಗೊತ್ತಿಲ್ಲ.
ಅಡ್ಡಿಲ್ಲ ಅಡ್ಡಿ ಅಲ್ಲ, ಅದು ಫಾಲ್ಸ್ ನೇಮು ಹಾಗೆ ಹಾಕಿಟ್ಟಿದ್ದಾರೆ.
ಅಲ್ಲ, ಬೈರ್ ಬೈರ್ ಗೌಡ್ರ ಮನೆಯ ಯಾವ ಗೌಡ್ರ ಮನೆ ಅಂತ.
ಅಲ್ಲ, ಅದು ಫಾಲ್ಸ್ ನೇಮು ಹಾಗೆ ಹಾಕಿಟ್ಟಿದ್ದಾರೆ, ಅದು ಕರೆಕ್ಟಾಗಿ ಗೊತ್ತಿಲ್ಲ.
ಹ್ಞೂ,
ಬಹುಬರ
ಅಲ್ಲ, ಅವನು ತಾವು ಮುಟ್ತಿದ್ನ, ನೋಡ್ತಿದ್ನ.
ಗೊತ್ತಾ ಸಿಕ್ತಾ?
ಅಲ್ಲೇ ಹೊಸ್ದಾಗಿ ಮಾಡ್ಯಾರ ಅಂತೇಳಿ.
ಇಲ್ಲ ಇಲ್ಲ, ಮೊದಲಿಂದ ಇದ್ದೇ.
ಮೊದಲು ಇದ್ದಿದ್ದಂದ್ರೆ ಅಲ್ಲಿ ಕೆ ಮ್ಯಾನ್ ಇದು ಬೀಳ್ತದೆ ಕೆಳಗಲ್ಲ ನೀರು.
ಹೌದು ಹೌದು,
ಹಂಗಾರೆ ಅದೇ ಇರ್ಬೇಕು.
ಅದೇ ಇರ್ಬೇಕು. ನಾವು ಅಲ್ಲಿ ಹೋದ ರೂಟ್
ಅದೇ ಹೇಳ್ದೆ, ಇಲ್ಲಿ ಈ ಫಾಲ್ಸ್ ಆದರೆ ಬಿಡಿ.
ಹಾಂ, ವಿಭೂತಿ ಫಾಲ್ಸ್ ಹೋಗ್ಬೋದ್ರ ಇಲ್ಲಿ ಅದು ಫಾ
ಇದೇ ಹೊಸದಾಗ ಹಿಂಗೆ ಪ್ರಚಾರಕ್ಕೆ
ಅದು ಹೊಸದಾಗೆ ಇದು ಮಾಡಿದ್ದೆ ಬರೋದು. ಇನ್ನು ನಾವು ಅಲ್ಲಿ ಹೋದದ್ದೆಲ್ಲ ಮ್ಯಾನಿಗೆ ಬೀಳ್ತದೆ ನೀರು.
ಹೌದಾ, ಆಯ್ತು, ಹೋಗಿ ಬರ್ತೀನಿ.
ಇನ್ನೂ ಇದಾರೆ.
ಹಲೋ ಗಾಯ್ಸ್, ನೋಡಿ ಇಲ್ಲೊಂದು ಬಸ್ ಸ್ಟಾಪ್ ಸಿಗ್ತದೆ. ಇದು ಬಸ್ ಸ್ಟಾಪಿಂದ ಹಿಂಗೆ ಈ ಕಡೆ ಲೆಫ್ಟ್ ಸೈಡ್ ಹೋಗ್ಬೇಕು. ಸೀದಾ ರೂಟ್ ಅಂತ ಅವ್ರು ಹೇಳಾರ, ಕರೆಕ್ಟಾಗಿ ನಮ್ಗೆ ಗೊತ್ತಿಲ್ಲ. ನಾವು ಹೋಗೋ ಪ್ಲೇಸ್ ಎಲ್ಲ ಸಾಧಾರಣ ಹೀಗೆ ಇರ್ತದೆ. ಎಲ್ಲಿ ನೋಡ್ರು ಹಿಂಗೆ ಲೋಕಲ್ಸ್ ಕೇಳ್ಕೊಳ್ತಾ ಹೋಗ್ಬೇಕಾಗ್ತದೆ ಫಾಲ್ಸ್ಗೆ. ಇಲ್ಲ ನೀರು ಹರಿತುಂಟು ಜಸ್ಟ್.
ಎಸ್,
ಆರು vibhuti falls ಆಚೆಗಾಯ್ತು.
ಫಾಲ್ಸ್ ಇದೆ. ಹಾಂ,
ಇಲ್ಲಿ ಅದು ಗೌಡ್ರ ಮನೆ ಫಾಲ್ಸ್ ಅಂತ ಉಂಟಲ್ಲ,
ಇಲ್ಲಿ ಯಾವುದು ಗೌಡ್ರ ಮನೆ ಫಾಲ್ಸ್ ಇಲ್ಲ, ಗೊತ್ತಿಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇಲ್ಲ ಇಲ್ಲ
ಗೌಡ್ರ ಮನೆ ಫಾಲ್ಸ್ ಹೇಳ್ಕೊಂಡು ಯಾವುದೂ ಇಲ್ಲ ಹೆಸರು.
ಮತ್ತೆಲ್ಲ ಮ್ಯಾಪಲ್ಲಿ ನೋಡಿದಾಗ ಕಾಣಿಸ್ತಿತ್ತು ಗೌಡ್ರ ಮನೆ ಫಾಲ್ಸ್ ಹೇಳಿ.
ಹಾಂ,
ಇಲ್ಲಿ ಹಿಂಗೆ ಹೋಗ್ತಾ ಯಾವ ರೂಟ್ ಇಟ್ಕೊಂಡ್ಬಿಡ್ತು ಇಲ್ಲಿ?
ಇದು ಅಂಗಡಿ ಬೆಲೆ.
ಅಂಗಡಿ ಬಲ್ ಎಂಡ್ ಇಲ್ಲಿ ಇದು
ಹಾಂ, ಎಂಟು. ಇದು ಕುಂಬಾರಕೇರಿ, ವಾಡ್ಗಾರ, ಹೊಸಕೇರಿ. ಅಲ್ಲಿ ಮತ್ತೆ ಯಾಣ ಇದೆ, vibhuti falls ಇದೆ, ಎರಡೇ.
ಹಾಂ,
ದೊರೆಕಟ್ಟೆ ಇದೆ ಮೇಲೆ, ಮೋತಿಗುಡ್ಡ.
ದೊರೆಕಟ್ಟೆ ಹಿಂಗೆ ಈ ಕಡೆಯಿಂದ ಅಂಗಡಿ ಬೈಲ್
ಈ ಕಡೆಯಿಂದ ಅಲ್ಲ, ಅಲ್ಲಿ ಗಾಡಿ ಎಲ್ಲ ಹೋಗೋದಿಲ್ಲ, ಮೂರು ಕಿಲೋಮೀಟ್ರ್ ಮತ್ತೆ ವಾಕಿಂಗ್ ಮಾಡ್ಬೇಕು ಬೆಟ್ಟದಲ್ಲಿ.
ದೊರೆಕಟ್ಟೆ ಅಂದರೆ ಹಿಂಗೆ ಹಳೆ ಪ್ಲೇಸ್.
ಹಾಂ, ಹಳೆ ಪ್ಲೇಸೇ ಇದೆ.
ಹೌದು, ಎಲ್ಲಿಂದ ಹೋಗ್ಬೇಕು ಇಲ್ಲಿ?
ಹ್ಞೂ, ಅಲ್ಲಿ ಕೆಶವಳ್ಳಿಯಿಂದ ಮೇಲೆ. ನಿಮಗೆಲ್ಲ ದಾರಿ ಗೊತ್ತಾಗಂಗಿಲ್ಲ, ಅದು ಒಳ ರಸ್ತೆ, ಬೆಟ್ಟದ ರಸ್ತೆಲೆಲ್ಲ ಕಡೆ ಮೂರು ಕಿಲೋಮೀಟ್ರ್ ಹೋಗ್ಬೇಕು ನಡ್ಕೊಂಡು.
ಹಾಂ,
ಇಲ್ಲೆಲ್ಲ ಅವ್ರು ಹೇಳಿದ್ರಪ್ಪ ಗೌಡ್ರ ಮನೆಯಿಂದ ನೀರು ಬೀಳ್ತದೆ ಮೇಲ್ಗಡೆಯಿಂದ ಇಲ್ಲಿ ಅಂದ್ಕೊಂಡು ಮುಂದೆ.
ಇಲ್ಲ,
ಅಂಗಡಿ ಬೈಲು ಎಷ್ಟು ಕಿಲೋಮೀಟರ್ ಆಯ್ತು ಇಲ್ಲಿಂದ?
ಅಂಗಡಿ ಮೇಲೆ ಎರಡು ಕಿಲೋಮೀಟರ್.
ಅಂಗಡಿ ಬೈಲ್ ಹತ್ರ ಹೋಗ್ಬೋದಾ ಅಂತ ಅಲ್ಲಿ ಹೋಗ್ತಾ ನಮಗೆ ನಾವು ಮ್ಯಾಪಲ್ಲಿ ನೋಡಿದ್ವಿ, ಇಲ್ಲಿ ಗೌಡ್ರ ಮನೆ ಫಾಲ್ಸ್ ಅಂತ ಕಾಣಿಸ್ತು.
ಹ್ಞೂ, ಹೋಗಿ ಬನ್ನಿ.
ಅದೇ ನೋಡ್ಕೊಂಡು ಈ ಕಡೆ ಬರ್ತಾ ಬಂದ್ವಿ. ಅಂಗಡಿ ಬೈಲು ಇದು ದೇವಸ್ಥಾನ.
ಅಂಗಡಿ ಬೈಲ್ ಟೆಂಪಲ್, ಹಳೇ ಟೆಂಪಲ್. ತಿಂಡಿ ಅಂತಿಲ್ವಿ
ಹಾಂ, ಎಗ್ ರೈಸ್ ಬಿಸ್ಕೆಟ್ ಮತ್ತೆಂತಿಲ್ಲ ಅಣ್ಣ. ಇಲ್ಲಿ ಗೌಡ್ರ ಮನೆ ಫಾಲ್ಸ್ ಎಲ್ಲ ಆಗ್ತದೆ ಗೊತ್ತುಂಟು
ಮಾಪುದು ಇದು ಇದು
ಅಲ್ಲಿ?
ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಯಾವ್ದಾಯ್ತಲ್ಲ ಜೋಪಾನ
ಯಾರಂತ? ವಿಭೂತಿ ಫಾಲ್ಸ್
ಅಲ್ಲ, ಮತ್ತೊಂದು ಗೌಡ್ರ ಮನೆ ಫಾಲ್ಸ್ ಅಂತ ಉಂಟಲ್ಲ,
ಇಲ್ಲ, ಅದೇ ಗೌಡ್ರ
ಜೇನ್ ಜೇನುಗುಂಡಿ ಫಾಲ್ಸು.
ಎಲ್ಲಿ ಆಗ್ತದೆ ಇಲ್ಲಿ?
ಜೇನುಗುಂಡಿ ಮೇಲೆ.
ಹೀಗೆ ಮುಂದೆ ಹೋಗ್ಬೇಕು ಇಟ್
ಹ್ಞೂ ಜೇನುಗುಂಡಿ ಫಾಲ್ಸ್.
ಎಲ್ಲೆಂತ ಮುಂದೆ
ಇಲ್ಲ ಮೇಲೆ ಹೋಗ್ಬೇಕಂತ
ಇಲ್ಲ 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 ಇಲ್ಲ, ಅಲ್ಲಿ ಕೆಳಗಡೆ ಅಪ್ಪಲ್ಲಿ ಟಾರ್ ರೋಡ್
ಅಲ್ಲಿ ಕೆಳಗೊಂದು ಬಸ್ ಸ್ಟಾಪಿಂದ ಬಸ್ ಸ್ಟಾಪಿಂದ ಆ ಕಡೆ ಒಂದು ರೋಡ್ ಹೋಗೋದು.
ಆ ಮೇಲ್ಗಡೆ
ಹೋಗ್ಲಿಲ್ಲ ಒಂದು
ಹಾಂ ಹಾಂ
ಹೋಗೋದಲ್ಲ ಒಂದು ರೋಡು.
ಹಾಂ, ಆ ರೋಡ್ ಮೇಲೆ ಹೋಗು.
ಲೆಫ್ಟಿಗೆ, ಆ ರೋಡಲ್ಲಿ ಸೀದಾ ಹೋಗ್ಬೇಕು.
ಹಾಂ ಹಾಂ
ರೋಡ್ನೆಲ್ಲ ಕಲ್ಲು ಹಟ್ಟಿರುವಂಗಿಲ್ಲ.
ನೀವು ಹುಡಿಕೊಂಡು ಹೋಗೋದು ಕಷ್ಟ ಅದೆಲ್ಲ. ನಿಮ್ದು ಲೊಕೇಶನ್ ಎಲ್ಲ ಅಲ್ಲಿ ಬರುದಿಲ್ಲ, ಅದು
ರೋಡ್ ಇಲ್ಲ, ಅದು ರೋಡ್ ಇಲ್ಲ, ಬೆಟ್ಟದಲ್ಲಿ ನಡ್ಕೋಬೇಕು.
ಹಾಂ
ಬೆಟ್ಟದಲ್ಲಿ ನಡ್ಕೊಂಡು ಹೋಗ್ಬೇಕು. ಅದು
ಮಂಡಿಗೆ ಹೋದ್ಮೇಲೆ ಕಡೆಗೆ ಹೋದ್ರೆ ಮತ್ತೆ ನಡ್ಕೋಗುದೇ
ಬರ್ಬೇಕಾದ್ರೆ ನಾಲ್ಕು ಕಾಲು ಕಷ್ಟವೇ.
ಕಾಲದಿ ಕಾಲದ ಕಾಲದಿ ಹೋಗ್ತಾರೆ.
ಹ್ಮ್
ಹಾಂ ಹಾಂ,
ಸೀದಾ ವಾಡ್ಗರೆ ಹೊಟ್ಟರು.
ಎಷ್ಟು ಎಷ್ಟು ದೂರ ಆಯ್ತು ಇಲ್ಲಿಂದ?
ನಡ್ಕೊಂಡು ಹೋಗ್ತಿಲ್ಲ ದಾರಿ ಉಂಟು ಹೆಂಗುವ.
ಇಲ್ಲಿಂದ ಮೂರು ಕಿಲೋಮೀಟ್ರ್, ನಾಲ್ಕು ಕಿಲೋಮೀಟ್ರ್ ಅವರೆಲ್ಲ ಮಾಡಿದೆ ನಮ್ಮ ಮನೆಯಿಂದ.
ಅಲ್ಲ, ಹಿಂಗಿಂದ ಹೋಗುವ ದಾರಿ ಇದೆ, ನಡ್ಕೊಂಡು ಹೋಗ್ಬೇಕು ಬಂದು.
ನಿಮ್ಗೆ ಹೋದ್ರೆ ನಮಸ್ಕಾರ.
ಇನ್ನು ಎರಡು ದಿವಸ ನಿಮ್ಮ ಕಾರ್ಯಕ್ರಮ ಇಟ್ಕೊಂಡ್ರೆ ಅಡ್ಡಿಲ್ಲ.
ಒಂದು ಅರ್ಧ ಕಿಲೋಮೀಟರ್ ಆಗುಲ್ಲ. ಅಲ್ಲಿ ಗಾಡಿ ಮಡಿ ಗಾಡಿ ಮೇಲೆ ಇಲ್ಲಿಂದ
ಈಗ ಹೋಗ್ಬಿಟ್ರೆ
ಎಂಟಾಗ ಅಲ್ಲಿ ಗಾಡಿ ಹೋಗಂಗಿದ್ದಾಗ ಮಡಿಯವ್ರಿಗೆ ಗಾಡಿ ಹೋಗ್ತಿದ್ರು.
ಹಂಗಲ್ಲ, ಆ ಬಸ್ ಸ್ಟಾಪ್ ನಿಂದ ಲೆಫ್ಟ್ ಅಲ್ಲಿ ಸೀದಾ ಹೋಗಿ.
ಈಗ ಇಲ್ಲಿ ಈಗ ಬಾ, ಇಲ್ಲಿ ಕ್ರಾಸ್ ಆಯ್ತಲ್ಲ ಅಲ್ಲೆಲ್ಲ.
ದೊಡ್ಡ ಡೌನ್ ಇಳಿದ ಮೇಲೆ ಸಿಮೆಂಟ್ ರೋಡ್ ಅಲ್ಲ, ಟಾರ್ ರೋಡೇ ಹೋಗಿದೆ ಒಂದು.
ಹಾಂ ಹಾಂ
ಸಿಮೆಂಟ್ ರೋಡ್ ಸಿಗ್ತದೆ ಈಗ ಹೋದ ಕೂಡಲೇ ರೈಟಿಗೆ ಸಿಗ್ತದೆ.
ಹಾಂ
ಸಿಮೆಂಟ್ ರೋಡ್ ಬಿಡಿ, ಅದ್ರ ನಂತರ ರೈಟಿಗೆ ಮತ್ತೊಂದು ಟಾರ್ ರೋಡ್ ಹೋಗಿದೆ. ಆ ಟಾರ್ ರೋಡಲ್ಲಿ ಸೀದಾ ಹೋಗಿ ಮುಂದೆ ಹೋದ್ಮೇಲೆ ಮತ್ತೊಂದು ಟಾರ್ ರೋಡ್ ಸೀದಾ ಲೆಫ್ಟಿಗೆ ಹೋಗಿದೆ, ಅದು ಬಿಡಿ, ಮತ್ತೆ ರೈಟಿಗೆ ಹೋಗಿ.
ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ.
ಸೀದಾ ಒಂದೇ ರೋಡ್ ಹೋಗ್ತಾ ಹೋದ್ರೆ
ಕುಂಬಾರಕೆರೆ ಎಂಬುದು ಒಂದು ಬೋರ್ಡ್ ಇದೆ, ಆ ಕುಂಬಾರಕೆರೆ ಬೋರ್ಡಿಗೆ ಹೋಗ್ಬೇಡಿ, ಸೀದಾ ಹೊಟ್ಟಾಯ್ತು. ಅಲ್ಲಿ ಹೋದದ್ದು ಒಂದು ಅಪ್ಪು ಹೊಟ್ಟದ್ದೆ, ಅವ್ರ ಮನೆನೇ ಸಿಗ್ತದೆ ಜೇನುಗುಂಡಿ ನೀವು ಹೇಳೋದು.
ಹಾಂ
ಅವ್ರ ಮನೆ ಹತ್ರನೇ ಅದು ಕೆಳಗೆ
ಗಣಪತಿ
ಗಣಪತಿ ಮನೆ.
ನಮ್ಮ ಕುಮಟ.
ಗಣಪತಿ ಮನೆಗೆ ಇಟ್ಕೊಂಡ್ರೆ ಚಲೋ ಮಾಡಿ ಮಾಡ್ಲು ಮತ್ತೆ.
ಅಲ್ಲಿ ಹೋದದ್ದೆ ಒಂದು ಸಣ್ಣ ಡಾಮರ್ ಒಟ್ಟಿಗೆ ಒಂದು ಮನೆ ಕಾಣ್ತದೆ, ಕೆಳಗೊಂದು ಮೇಲೆ ಒಂದು ದೊಡ್ಡ ಮನೆ.
ಅದಿಲ್ಲ.
ಇಲ್ಲಿ ಫಸ್ಟಿಗೆ ಬಸ್ ಸ್ಟಾಪ್ ಹೋದ್ರೆ ರೈಟಿಗೆ ಹೋಗಿ, ಪೂರಾ ರೈಟಿಗೆ ಹೋದ್ರೆ ಮಾತ್ರ ಕಡೆ.
ಕನ್ನಡ ಶಾಲೆ ಇದೆ. ಅಲ್ಲೇ ಕನ್ನಡ ನಮ್ಮ ಮನೆ ದಾಟಿದ ಬ್ರಿಡ್ಜ್ ಇದೆ, ಬ್ರಿಡ್ಜ್ ದಾಟಿದ್ದೆಯ ಸೀದಾ ಹೋಗ್ಬಿಟ್ರೆ ಮತ್ತೆ ನೀವು ವಿಭೂತಿ ಬಲ್ಸಿ ಗೊತ್ತ್ರಿ. ರೈಟಿಗೆ ಹೋಗ್ಬೇಕು, ರೈಟಿಗೆ ಹೋದಿದ್ದೆ ಸೀದಾ ಹೋಟಿರುದೇ, ಮತ್ತೆ ಅಚ್ಚಿಚಿ ನೋಡೋಕಿಲ್ಲ. ಅಲ್ಲಿ ಬಾಲುಡಿ ಶಾಲೆ ಇದೆ, ಆ ಗಟ್ಟ ಹತ್ತದ್ದೆಯ ಲೆಫ್ಟಿಗೆ ಒಂದು ಸಿಮೆಂಟ್ ರೋಡ್, ಅಲ್ಲಿ ಹೋಗ್ಬೇಕಿಲ್ಲ, ಸೀದಾ ಡೈರೆಕ್ಟ್ ಕುಂಬಾರ.
ಅಲ್ಲಲ್ಲಿ ಯಾರು ಇರ್ತಾರಲ್ಲ ಮುಂದೆ?
ನೀವು ಸ್ಟೇಟ್ ಹೋದ್ರೆ
ಹೌದಲ್ಲ.
ಸಿಕ್ಕಿದ್ನಲ್ಲ.
ಹಾಂ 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 ಹಾಂ
ಅದೇ ರೂಟಲ್ಲಿ.
ಅದೇ ರೋಡ್.
ಸಿಮೆಂಟ್ ರೋಡ್ ಸೀದಾ ಒಂದು
ಅಲ್ಲಿ ಹೋದ್ರೆ ಲೆಫ್ಟಿಗೆ ಹೋಗ್ಬೇಡಿ. ಹಾ, ಅದೇ ರೋಡಿ ಲೆಫ್ಟಿಗೆ ಹೋಗ್ಬೇಡಿ.
ಹೀಗೆ ಒಂದು ಏಳಾಯಿತು. ಕರೆಕ್ಟಾಗಿ ರೂಟ್ ಇಲ್ಲಿ ಯಾರಿಗೂ ಗೊತ್ತಾಗ್ತಿಲ್ಲ. ನೋಡು ಮುಂದೆ ಹೋಗ್ತಾ ರೂಟ್ ಹೇಗಿದೆ ಅಂತ. ಓಕೆ.
ಎಲ್ಲೋ ಏನೋ ಮಿಸ್ ಹೊಡೆದಂಗೆ ಆಗ್ತಾ ಉಂಟು.
ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು?
ಸೌಂಡರ್ ಕೇಳ್ತದ್ಯಾ?
ಕೇಳ್ತದೆ ಅಲ್ಲ
ಇಲ್ಲಿ
ಚೆನ್ನಗಾರ. ಹಾಂ, ಹಂಗೆ ಕೆಳಗೆ ಕುಮಟ.
ಅಲ್ಲಿ ಮುಂದೋಗಿದ್ರು ಅಂಗಡಿ ಬೈಲ್ ಹತ್ರ, ಅವ್ರು ಹೇಳಿದ್ರು ಹಿಂಗೆ.
ಗಾಯ್ಸ್, ಗೌಡ್ರ ಮನೆ ಫಾಲ್ಸ್ ರೂಟು ಮಿಸ್ ಆಗಿದೆ. ಇಲ್ಲೆಲ್ಲ ಕೇಳಿದರೆ ಅದು ಗೌಡ್ರ ಮನೆ ಫಾಲ್ಸ್ ಇಲ್ಲ ಅಂತ ಹೇಳ್ತವ್ರೆ. ನೋಡ್ಬೇಕು ಈಗ ಬೇರೆ ಒಂದು ವಡೆ ಫಾಲ್ಸ್ ಅಂತ ಉಂಟು, ಆ ಫಾಲ್ಸ್ ಕಡೆ ಹೋಗುವಂಥ ಕಡೆ ರೂಟ್ ಹುಡುಕ್ತಾರೆ. ಕರೆಕ್ಟಾಗಿ ಗೊತ್ತಿಲ್ಲ ಎಲ್ಲಿ. ಇಲ್ಲ ಅದೇ ಹಾಗಾದ್ರೆ ಒಂದು ಏ ಹೆಂಗೆ ಹೋಗ್ಬೇಕಣ್ಣ? ಹೌದಾ?
ಅದ ಇಲ್ಲ, ಇವ್ರ್ದ ಯಾರ್ದ ಮಾಸ್ಟರ್ ಜಾಗ ತಗೊಂಡಿದ್ದಲ್ಲ ಅಲ್ಲಿ ಕೆಳಗೆ, ಅದು ಆನ್ಲೈನ್ ಅಲ್ಲೆಲ್ಲ ಹಾಕಿಟ್ಟಿದ್ದಲ್ಲ.
ಇಲ್ಲಿ ನಮಗೆ ಅದೇ ಅದೇ ಫಾಲ್ಸ್ ಆಗಿತ್ತು.
ಹಾಂ, ಗೌಡ್ರ ಫಾಲ್ಸ್ ಒಳ್ಳೆ ಹೆಸರು ಅದಕ್ಕೆ.
ಅದೇ ಅದೇ ಹುಡುಕೊಂಡು ಬರ್ತಾರೆ ಈಗ ನಾವು. ಫೈನಲ್ ಫಾಲ್ಸು ಎಲ್ಲರಿಂದ ಕರೆಕ್ಟಾಗಿ ಗೊತ್ತಾಯ್ತಂತೆ. ಅವ್ರ ಅಣ್ಣ ನಮ್ಗೆ ಸ್ವಲ್ಪ ಹೇಳ್ತಾರೆ ನೋಡ್ರಿ, ಇವಾಗ ಅವ್ರು ಹೇಳ್ತಾರೆ.
ಅದೇ ಕಾಣಿಸ್ತದೆ ನಮಗೆಲ್ಲ ಅನ್ಕಂಡೆ. ಹಾಂ,
ಅಲ್ಲಿ ಹೋದ್ಮೇಲೆ ಅಲ್ಲಿ ತೋಟದಲ್ಲೇ ಇಳ್ದು ಹೋಗ್ಬೇಕು ನೀವು.
ಅಡ್ಡಿಲ್ಲ, ಅವ್ರು ಬೈತಾರೆ ತೋಟದಲ್ಲಿ.
ಇಲ್ಲ, ಹಂಗಂತ ಯಾರು ಇರುದಿಲ್ಲ. ಅವ್ರು ಬೆಳಿಗ್ಗೆ ಯಾರು ಇಲ್ಲಾಗಿದ್ರಪ್ಪ.
ಅಡ್ಡಿಲ್ಲ, ನಾವು
ಅವ್ರು ಕಾಣಿಸಿ ನೋಡುವ, ಬಂದು ಕಾಲು ನೋಡ್ಕೊಂಡು ಹೋಗ್ತಾನೆ.
ಕಾಣಿಸ್ ಕಾಣಿಸ್ಕೊಡ್ತೆ ಅಲ್ಲಿಂದ ಹೋಗ್ಬೇಕಾದ್ರೆ ರೋಡ್ ಸೀದಾ ಹೋದ್ದು ಸೀದಾ ಹಿಂಗೆ ಹೋಗಿ ತೋಟದಿಂದ ಕೆಳಗೆ ಇಳಿದು ಬಿಟ್ರೆ ಆಯ್ತು ನೀವು ಆ ಹೊಳೆಗೆ.
ಹಾಂ, ಆಡಿಲ್ಲ ಆಡಿಲ್ಲ, ಹಾಂ
ಕಡೆ ಹಂಗೆ ಮೇಲೆ ಹತ್ತು ಬರ್ರಿ. ಹಾ.
ಆಡಿಲ್ಲ ಆಡಿಲ್ಲ.
ಅದೇ ಹಂಗಾರೆ ಅದೇ ಆಗತ್ತೆ ಸರ್.
ಕ್ಯಾಸಿನ್ ಫಾಲ್ಸ್ ರೂಟ್ ಗೊತ್ತಾಯ್ತು, ನೋಡ್ತಲ್ಲ ಹೋಗಿ ಬರ್ತೀವಿ ಅಂದ್ರೆ ನೋಡು.
ಒಂದಕ್ಕೂ
ಹಾಯ್ ಹಲೋ ಗಾಯ್ಸ್, ಫೈನಲಿ ನಮಗೆ ಇಲ್ಲಿ ಗೌಡ್ರು ಹೊಳೆಗೆ ಹೋಗುವಂಥ ಫಾಲ್ಸ್ ರೂಟ್ ಸಿಕ್ಕಿದೆ. ಇದು ನಾವು ಸೀದಾ ಮ್ಯಾಲೆ ಹೋಗಿದ್ದೀವಿ. ಅಲ್ಲಿ ಒಬ್ಬರು ಲೋಕಲ್ ಸಿಕ್ಕಿ ನಮಗೆ ಗೈಡ್ ಮಾಡಿದ್ರು ರೂಟ್ ಹೀಗೆ ಇಲ್ಲಿಂದ ಹೋಗ್ಬೇಕಂತ. ಇಲ್ಲಿ ನೋಡಿ, ಇದು ಕರೆಕ್ಟಾಗಿ ಅಪ್ ಹತ್ತಲ್ಲ, ಟಾಪಿಗೆ ಹೋದ್ರು ಅಲ್ಲಿ ಆಗಿಲ್ಲ.
ಟಾಪಿಗೆ ಹೋಗಿದ್ರೆ ಅಲ್ಲಿಂದ
ಇಲ್ಲಿ ನೋಡಿ ಹೀಗೆ ಒಳಗೆ ಹೋಗ್ಬೇಕಂತೆ.
ಅಲ್ಲ, ಟಾಪಿಗೆ ಹೋಗಿದ್ರೆ ಆತ ಅಲ್ಲಿ ಹೋಗ್ಬೇಕು ಬೆಟ್ಟದ ಮೇಲಿಂದ.
ಇಲ್ಲೇ ಹೀಗೊಂದು ಫಾಲ್ಸ್ಗೆ ಹೋಗೋ ರೂಟ್ ಇದೆ, ಬನ್ನಿ. ಇದೇ ರೂಟಲ್ಲೇ ಮುಂದೆ ಹೋಗ್ಬೇಕು. ಆದ್ರೆ ಬೈಕ್ ಎಲ್ಲಿ ತನಕ ಹೋಗ್ತದೆ ಗೊತ್ತಿಲ್ಲ. ನೋಡಿ ನಮ್ಮ ಹನುಮಂತಣ್ಣ ಹೋಗ್ತಾನೆ, ಬನ್ನಿ ಹೋಗುವ. ಹೊಸ ನೋಡ್ಕೊಂಡು ಹೋಗ್ಸ್ಕೊಂಡು ಹೋಗು.
ಅಯ್ಯೋ,
ಕರೆಕ್ಟಾಗಿ ನಮ್ಗೆ ಯಾರು ಗೊತ್ತಿಲ್ಲ ಎಷ್ಟು ದೂರ ಅಂತ. ಕವ ಲೋಕಲ್ ಅವ್ರು ಹೇಳಿದ್ರು ಇಲ್ಲಿಂದ ಒಂದು ಎರಡು ಕಿಲೋಮೀಟರ್ ಆಗ್ತದೆ ಅಂತ ಹೇಳಿದ್ರು. ನಮ್ಮ ಬೈಕ್ ಎಲ್ಲಿ ತನಕ ಹೋಗ್ತದೆ ಗೊತ್ತಿಲ್ಲ, ಅಲ್ಲಿ ತನಕ ಬೈಕ್ ತಗೊಂಡು ಹೋಗ್ತೀವಿ.
ಬೈಕ್ ಬೇಡ, ಬೈಕ್ ಬೇಡ ಅನ್ಸ್ತದೆ.
ಹಾಂ, ಬೈಕ್ ಬೇಡ. ಫ್ಯಾನ್ಸ್, ಫೈನಲಿ ನಾವು ಫಾಲ್ಸ್ಗೆ ಹೋಗೋ ರೂಟಲ್ಲಿದ್ದೀವಿ.
ಗೌಡ್ರೊಳಗೆ
ಹ್ಞೂ ಇಲ್ಲಿ ಫಾಲ್ಸ್ನ ಸೌಂಡ್ ಕೇಳ್ತಾ ಇದೆ, ನೀರು ಹರಿಯೋದು ನೋಡಬೇಕು.
ಫಾಲ್ಸ್ ಅಲ್ಲಿ ಹೊಳೆ ಇದೆ ದೇವಕ್ಕೆ, ಹೊಳೆಯಿಂದ ನೋಡ್ಕೊಂಡು ಹೋಗ್ತೀವಿ.
ಅಲ್ಲಿ ಲೋಕಲ್ ಒಬ್ಬ ಹೇಳ್ದ, ಅದು ಸ್ವಲ್ಪ ಈಗ ಮೇಲೆ ಹೋಗಿ ನಿಂತ್ಕೊಂಡಿದ್ರು. ಅಲ್ಲಿ ಅಲ್ಲಿಂದ ಹೋದರೆ ನಾವು ಸೀದಾ ಫಾಲ್ಸ್ನ ಟಾಪ್ ಹೋಗ್ತೀವಿ ಅಂತ ಹೇಳ್ದ. ಇವಾಗ ನೋಡಿದರೆ ನಾವೀಗ ಇಲ್ಲಿ ಹೊಳೆ ಉಂಟಾ, ಈ ಹೊಳೆ ಸೈಡಿಂದ ನಡ್ಕೊಂಡು ಹೋಗ್ಬೇಕಂತ ಹೇಳೋದು.
ಹೊಳೆ ಉಂಟು.
ನೋಡಿ ಹಿಂಗೆ ಸೈಡಿಂದ ಇಲ್ಲಿ ಬರೇ ಹನುಮಂತಣ್ಣ, ಹಿಂಗೆ ಸೈಡ್ ದಾರಿ ಉಂಟಲ್ಲ, ಇಲ್ಲಡ ಯಾರಿಗೂ ಗೊತ್ತಿಲ್ಲ. ನೋಡಬೇಕು. ಹಾಂ, ಇದೆ ಅಂತ ನೋಡಿ, ಫಾಲ್ಸಿಂದ ಬರೋ ನೀರು. ನಮಗೂ ಕರೆಕ್ಟಾಗಿ ದಾರಿ ಗೊತ್ತಿಲ್ಲ. ಹನುಮಂತಣ್ಣ ನೋಡ್ಕೊಳ್ಳಿ, ದೇವ್ರು ಇಲ್ಲಿ ದೇವ್ರ ಗುಡಿ ಇತ್ತು.
ಕೊರಗಜ್ಜನ ದೇವ್ರು ಇಲ್ಲ, ದೇವರೆಲ್ಲ ಇದು ಅಲ್ಲಿ ಕಿತ್ತು ಕಲ್ಲಿಲ್ಲ ಹಾಕಿದ್ದಾರೆ ನೋಡ್ಬೇಕು.
ಅಲ್ಲಲ್ಲ, ಇದು ಏನಂತ ಎಂತ ಮಾಡ್ತಾರ ಎಂತ ಹೇಳು, ಹ್ಞೂ ಅದು ಹ್ಞೂ ಹಾಂ ಏ ಅಂತದಾ ನೆನ್ಪು ಬರ್ತಾ ಇಲ್ಲ ಮಾರ್ರೆ ನಮ್ಮದು ಈ ಕಡೆ.
ಹಾ, ಓ ಪೂಜೆ ಮಾಡ್ತಾರೆ ಇಲ್ಲಿ. ಮಾಸ್ತಿ ಮಾಮಾಸ್ತಿ ಜಟಕ.
ಹಾಂ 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 ಹ್ಞೂ
ಓ ನೀರು ರಾಶಿ ಬರ್ತದೆ ಇದು ಇಲ್ಲಿ ನೀರು ಬರ್ತದೆ,
ಇಲ್ಲಿ ಮಳೆಗಾಲಕ್ಕಿಂತ ಕಷ್ಟ ಉಂಟು ಅನಿಸುತ್ತೆ ನೋಡಿ.
ಇಲ್ಲಿಂದ ನೀರು ಬರ್ತದೆ.
ಯಾಕಂದರೆ ಈಗ ಫಾಲ್ಸ್ ನೋಡ್ಬೇಕಂದ್ರೆ ನಾವು ಏಸಿ ನಡ್ಕೊ ಇಲ್ಲೇ ಆಡೋದು ಪ್ರಾಣಿ ಮಲ್ತ ನೋಡಿ.
ಬಂದು ಅದೇ ಇಲ್ಲಿ
ಬೆಟ್ಟ ಅಷ್ಟೇನು ಈಸಿ ಇಲ್ಲ ಇಲ್ಲಿ ಬೆಟ್ಟ, ಯಾಕಂದ್ರೆ ನೋಡಿ ಪ್ರಾಣಿ ಮಲಗುವಂಥ ಜಾಗ ಇದೆ.
ಅಲ್ಲಿ ಎಲ್ಲಿ ಅದೇ ಅದೇ ಯಾಕೆ
ಬುಡಕ್ಕೆ ಬರ್ತದೆ ಅನಿಸ್ತಾ ಉಂಟು ಇಲ್ಲಿ ಹೋದ್ರೆ.
ಎಂತಕ್ಕೆ ಹಂದಿ ಬಂದಂತ ಓಡಿಸ್ತದೆ ಅದು. ಹತ್ತಿರ ಬಂದ್ರೆ ಮತ್ತೆ ದೋಸ್ತ ಒಂದು ಕೋಲಿಟ್ಕೊ ಕೋಲಿಟ್ಕೊ ಸೇಫ್ಟಿಗೆ. <laughs> ಗಾಯ್ಸ್ ಸೇಫ್ಟಿಗೆ ನೋಡಿ, ಫಾಲ್ಸ್ಗೆ ಹೋಗ್ಬೇಕಂದ್ರೆ ಇಂಥ ಒಂದು ಇಟ್ಕೊಳ್ಳಿ, ಯಾಕಂದರೆ ಯಾವ ಟೈಮ್ಗೆ ಏನು ಬರ್ತದೆ ಗೊತ್ತಾಗೋದಿಲ್ಲ. ಹೀಗೆ ಒಂದು ಸೇಫ್ಟಿಗೆ ಇಟ್ಕೊಳ್ಳೋದು, ನಾವೇನು ತಂದಿರೋದಿಲ್ಲಲ್ಲ ಅದ್ರ ಸಲುವಾಗಿ. ಫಾಲ್ಸ್ನ ರೂಟ್ ನೋಡಿ ಹೇಗಿದೆ ಅಂತ. ಬಿದ್ದರೆ ಸೀದಾ ಫಾಲ್ಸ್ ನೀರಲ್ಲಿ ಹೋಗ್ಬಿಡ್ತದೆ. ಎಲ್ಲ ಹತ್ತಿದ್ಯಾ? ಆಚೆಗಿಂದ ಹೋತೆ? ಹಾ, ನಾ ಕೆಳಗಿಂದ ಬರ್ತೀನಿ. ಇಲ್ಲಿ ಕೆಳಗಿಂದ ಬರ್ತಾ ನೋಡಿ ಎಂತ ಪ್ರಶಾಂತ, ಎಷ್ಟು ಪ್ರಶಾಂತವಾದ ದಾರಿ ಅಂತ. ಹಾ, ಇಲ್ಲಿ ಮಾರೆ ಬೆತ್ತದ ಮುಳ್ಳು ಉಂಟು. ಜರಿ ಇಲ್ಲೆಲ್ಲ ಹಂದಿ ಎಲ್ಲ ಉಂಟಂತೆ, ನೋಡ್ಬೇಕು. ಹಂದಿ ಅದಲ್ವಾ? ಇಲ್ಲಿ ನಮ್ಮ ಹನುಮಂತ ನಮಗೆ ಒಂದು ದೊಡ್ಡ ಹಂದಿ. ಕೆಲವು ಈ ಫಾಲ್ಸ್ ಬರೋದು ಕಷ್ಟ ಇದೆ, ಯಾಕಂದರೆ ಫಾಲ್ಸ್ಗೆ ಹೋಗಿ ರೂಟ್ ನೋಡಿ ಸೀದಾ ಈ ಮಳೆ ಬ ನೀರು ಹರಿತದಲ್ಲ, ಹಿಂಗೆ ಇದರಲ್ಲೇ ಹೋಗ್ಬೇಕಾಗ್ತದೆ. ಒಂದು ಕಿರಿಕಿರಿ ಅಂತ ಹೇಳಿದ್ರೆ ಎಲ್ಲ ಕಡೆ ಹತ್ತಿ ಇಳ್ಕೊಂತ ಹೋಗ್ಬೇಕು. ನೋಡುವ ಬನ್ನಿ, ನಿಮಗೆ ಫಾಲ್ಸ್ ತೋರಿಸುವ ಪ್ರಯತ್ನ ಮಾಡ್ತೀನಿ. ಅಲ್ಲಿದೆಲ್ಲ ಮರ ನೋಡಲ್ಲ, ನಮ್ಮಮ್ಮಿಗೆಲ್ಲ ತಗೊಂಡೋಗಿ ಕೊಟ್ಟಿದ್ರೆ ನೀರು ಕಾಯಿಸೋಕೆಲ್ಲ ಚಲೋ.
ಬರೀ ಇಂಥದೆಯಾ.
ಆ್ಯಕ್ಚುಲಿ ನಾವು ಫಾಲ್ಸ್ ಟಾಪ್ ಹೋದರೆ ಅಲ್ಲಿ ಫುಲ್ ಬೆಟ್ಟ ಅಂತೆ, ಆಗುದಿಲ್ಲ ಅಂತ, ಅಲ್ಲಿ ಇಳಿದು ಬರೋಕ್ಕೆಲ್ಲ ಕಷ್ಟ ಅಂತ ಹೇಳಿದ್ರೆ ಅವರು ಲೋಕಲ್ಸು. ಅದ್ರ ಸಲುವಾಗಿ ಅವ್ರೆಂತ ಹೇಳಿದ್ರು, ನೀವು ಹೋಗೋದಿದ್ರೆ ಈ ಫಾಲ್ಸ್ ನೀರು ಬರ್ತಾ ಉಂಟಲ್ಲ ಇದೇ ರೂಟಲ್ಲೇ ಮುಂದೆ ಹೋಗಿ, ಅಂದರೆ ನೀವು ಹೋಗ್ತಾ ಇರಿ, ಎಂಡಲ್ಲಿ ನಿಮಗೆ ಅದು ಫಾಲ್ಸ್ ಸಿಗ್ತದೆ. ಅಂದರೆ ನೋಡೋಕ್ಕೆ ಸೂಪರ್ ಇದೆ ಕೆಳಗಿಂದ ನೋಡಿದ್ರೆ, ಮ್ಯಾಲಿಂದ ಹೋಗ್ಲಿಕ್ಕೆ ಆಗೋದಿಲ್ಲ ನಿಮಗೆ, ಯಾಕಂದರೆ ಫುಲ್ ಬೆಟ್ಟ ಅಲ್ಲಿ. ಅದಕ್ಕಾಗಿ ಹೀಗೆ ಹೋಗಿ ಅಂತ ಕಡೆ ನಮಗೆ ಅವರು ಹೇಳಿ ಹೋಗ್ಯಾರೆ. ಅದಕ್ಕಾಗಿ ಸೀದಾ ನೀರು ಬರ್ತಾಯಿಲ್ಲ, ಇದೇ ರೂಟ್ ಹಿಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡುವ ಮತ್ತೆ ಎಷ್ಟು ದೂರ ಆಗ್ತದೆ ಗೊತ್ತಿಲ್ಲ ಫಾಲ್ಸ್ ರೂಟು. ಬಾ, ಇದೆಲ್ಲ ಒಂಥರ ಕ್ರೇಜಿ ರೂಟ್ ಇದ್ದಂಗೆ. ವಾರ ಫುಲ್ ಕೆಲಸ ಮಾಡ್ಕೊಂಡು ಸ್ಟ್ರೆಸ್ ಆಗಿರ್ತಾರಲ್ಲ, ಆ ಟೈಮ್ಗೆ ಇಂಥ ಎಲ್ಲ ಪ್ಲೇಸ್ಗೆ ನಾವು trekking ಮಾಡ್ತಾಯಿದ್ರೆ ನೆಕ್ಸ್ಟ್ ಡೇ ಡ್ಯೂಟಿ ಹೋಗಲಿಕ್ಕೆ ಒಂದು ಸ್ವಲ್ಪ ಖುಷಿ ಇರ್ತದೆ. ಹೀಗೆ I T ಫೀಲ್ಡಲ್ಲಿ ಆಲ್ಮೋಸ್ಟ್ ಎಲ್ಲ ಹೀಗೆ ಮಾಡ್ತಾರೆ, ಅಲ್ಲಿ ಇಲ್ಲಿ ತಿರುಗೋದು ಇದೇ ಕಾರಣಕ್ಕೆ.
ಇರುವ ಸ್ಟ್ರೆಸ್ಸನ್ನು ಸ್ವಲ್ಪ ಕಡಿಮೆ ಮಾಡ್ಕೋ ಸಲುವಾಗಿ, ಮೈಂಡ್ ಫ್ರೀ ಮಾಡೋ ಸಲುವಾಗಿ ಅಲ್ಲಿ ತಿರುಗುವಂಥ ಕೆಲಸ ಮಾಡ್ತೀವಿ ನಾವು. ನಾವು ಈ ಥರ ಯಾವ್ದಾದ್ರು ಫಾಲ್ಸ್ ಬಂದರೆ ನೀರು ಬಾಟ್ಲು, ಪ್ಲಾಸ್ಟಿಕ್ ಚೀಲ ಅಂತ ತರಬಾರ್ದು. ಯಾಕಂದರೆ ಪ್ರಕೃತಿನ ನಾವೇ ಹಾಳು ಮಾಡ್ದಂಗೆ ಆಗ್ತದೆ. ಅದರ ಸಲುವಾಗಿ ನೀವು ಬರುವಾಗ ಒಂದು ನೀರು ಬಾಟ್ಲು ತಗೊಬನ್ನಿ, ರಿಟರ್ನ್ ಹೋಗ್ತಾ ಆ ಬಾಟ್ಲ ಹಾಗೆ ನಿಮ್ಮ ಬ್ಯಾಗಲ್ಲಿ ಹಾಕೊಂಡು ಹೋಗಿ. ಹಲೋ ಫ್ರೆಂಡ್ಸ್, ಫೈನಲಿ ನಾವು ಫಾಲ್ಸ್ ಹತ್ರ ಬಂದ್ಬಿಟ್ಟಿದೆ. ನೋಡಿ ಫಾಲ್ಸ್ ಹೇಗಿದೆ ಅಂತ. ಈ ಫಾಲ್ಸ್ಗೆ ಗೌಡರ ಮನೆ ಫಾಲ್ಸ್ ಅಂತ ಕರೀತಾರೆ. ಆಲ್ಮೋಸ್ಟ್ ಆಗಿ ಇಲ್ಲಿ ಯಾರಿಗೂ ಗೊತ್ತಿಲ್ಲ, ನಾವು ಸಿಕ್ಕಾಪಟ್ಟೆ ಹುಡುಕಾಡಿದ್ದೇವೆ. ಯಾಕಂತೇಳಿದ್ರೆ ಈ ಫಾಲ್ಸು ಹಿಂಗೆ ಹರಿದು ಬರೋದು ಫಸ್ಟಿಂದ ಉಂಟಲ್ಲ, ಅದು ಒಂಥರ ಗೌಡ್ರ ಮನೆ ಒಂಥರ ತೋಟದಿಂದ ಬರ್ತದೆ ಅಂತೆ. ಹಂಗೆ ಹಾಗೆ ಆಗಿ ಈ ಫಾಲ್ಸಿಗೆ ಗೌಡ್ರ ಮನೆ ಅಂತ ಕರೀತಾರೆ. ಯಾರಿಗೂ ಸಾಧಾರಣ ಗೊತ್ತಿಲ್ಲ, ಇಲ್ಲೊಬ್ಬರಿಗೆ ಲೋಕಲ್ ಅವ್ರಿಗೆ ಗೊತ್ತಿತ್ತು. ಹಾಗಾಗಿ ಅವ್ರು ನಮ್ಗೆ ಇಲ್ಲಿ ರೂಟ್ ಕಾಣಿಸ್ಕೊಟ್ರು. ಇದೇ ಫಾಲ್ಸ್ ಫಾಲ್ಸಿಂದ ಬರೋ ನೀರಿನ ರೂಟು, ನೀವು ಹೀಗೆ ಆ ನೀರಲ್ಲೇ ಬಂದುಬಿಡಿ, ಅಲ್ಲಿ ನಿಮಗೆ ಒಂದು ಎರಡು ಮೂರು ಕಿಲೋಮೀಟ್ರ್ ಹೋದ್ಮೇಲೆ ಫಾಲ್ಸ್ ಸಿಗ್ತದೆ ಅಂತ ಹೇಳಿದ್ರು. ನೋಡ್ರಿ ಫಾಲ್ಸ್ ನೋಡ್ರಿ, ಸಖತ್ತಾಗಿದೆ. ಇಲ್ಲಿ ಫಾಲ್ಸ್ ಇಷ್ಟೇ ಅಲ್ಲ, ಹೀಗೆಲ್ಲ ಮೇಲೆ ಉಂಟಲ್ಲ, ಇಲ್ಲೂ ಹಿಂಗೆ ಒಂದು ಸೈಡಿಂದ ಇನ್ನೊಂದು ಸೈ ಈ ಕಡೆ ಸೈಡಿಂದ ಕೂಡ ಬರ್ತಾ ಇದೆ. ಅಲ್ಲಿ ಮೇಲೆ ಹೋಗೋಕೆ ಆಗ್ತಾ ನೋಡ್ತೀವಿ. ಮೋಸ್ಟ್ಲಿ ಆಗೋ ಡೌಟು, ಯಾಕಂದರೆ ತುಂಬಾ ಹೈಟ್ ಇದೆ. ನೋಡೋಣ, ಟ್ರೈ ಮಾಡ್ತೀವಿ. ಅಲ್ಲಿ ಸ್ವಲ್ಪ ಅಂಬುಳ ಕೂಡ ಇದೆ, ನೋಡ್ಕೊಂಡು ಬನ್ನಿ. ಈಗ ನೀವು ಬರುವಾಗ ಹಿಂಗೆ ವಿಂಟರ್ ಸೀಸನ್ಗೆ ಬಂದರೆ ಬೆಟರು, ಯಾಕಂದರೆ ಈಗ ಮಳೆಗಾಲಕ್ಕೆಲ್ಲ ಇಲ್ಲಿ ಫುಲ್ ನೀರೇ ಇರ್ತದೆ. ಯಾಕಂದರೆ ಈ ರೂಟ್ ನೋಡಿ ಹೇಗಿದೆ ಅಂತ. ಈಗ ಇಲ್ಲಿ ಮಳೆ ಇಲ್ಲಲ್ಲ, ಅದ್ರ ಸಲುವಾಗಿ ನೀರು ಸ್ವಲ್ಪ ಕಡಿಮೆ ಇದೆ. ಹಾಗಾಗಿ ನಾವು ಇಲ್ಲಿ ತನಕ ಬರ್ಲಿಕ್ಕೆ ಆಗ್ತದೆ. ಮಳೆಗಾಲದಲ್ಲೆಲ್ಲ ಇಲ್ಲಿ ತನಕ ಬರ್ಲಿಕ್ಕೆ ಆಗೋ ಡೌಟು. ನೀವು ಬರುವಾಗ ಹಿಂಗೆ ಚಳಿಗಾಲದಿಂದ ಟೈಮ್ಗೆ ಬನ್ನಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ನೋಡುವ ಮೇಲೆ ಹೋಗೋಕ್ಕಾಗ್ತದೆ ಅಂತ ಗೊತ್ತಿಲ್ಲ, ಟ್ರೈ ಮಾಡ್ತೀವಿ ಮೇಲೆ ಹೋಗೋಕ್ಕಾಗ್ತದೆ ಅಂತ ನೋಡ್ತೀವಿ. ಅಂಬುಳ ಇಂಥ ಟೈಮಲ್ಲೂ ಕೂಡ ಅಂಬುಳ ಇದೆ, ಬಿಟ್ಟೆ ಹೋಗುದಿಲ್ಲ ಅಂತ ನಮ್ಮನ್ನ ನೋಡಿ. ಹಾಂ ಏನಕ್ಕ ಅಂಬುಳನ ಹನುಮಂತಣ್ಣ ನೋಡಿ, ಮಳೆಗಾಲ ಮುಗ್ದ್ರು ಕೂಡ ಅಂಬುಳ ಮಾತ್ರ ನೋಡಿ.
ಅಲ್ಲ ಬೇಗ ಕಾಸು
ಅಣ್ಣ ಹತ್ತ ಗೊತ್ತಾಗ ಸ್ವಲ್ಪ ಅದು ಇದಾಯ್ತು. ನಾವು ಈಗ ಫಾಲ್ಸ್ನ ಇನ್ನೂ ಟಾಪ್ ಹೋಗ್ತಿದ್ದೀವಿ. ಇಲ್ಲಿ ಜಾರ್ತದೆ ಸ್ವಲ್ಪ, ಅದ್ರ ಸಲುವಾಗಿ ನಾವು ಚಪ್ಪಲ್ ಇಲ್ಲೇ ಇಟ್ಕೊಂಡು ಹೋಗು ಅಂತ ಹೇಳ್ತಾನೆ ಹನುಮಂತ. ಆ ಹನುಮಂತಣ್ಣ ನೋಡ್ಕೊಂಡು ಹೋಗು, ಹಾಗೆ ಹೀಗೆ ಹಾಕೋಬಿಟ್ಟಿದ್ಯಾ. ಫಾಲ್ಸ್ನ ಟಾಪ್ ನೋಡಿ ಇನ್ನು ಸೂಪರ್ ಆಗಿದೆ. ನಾವು ಇನ್ನೂ ಇದೆ ಇಲ್ಲೇ ಕೆಳಗಿದ್ದೀವಿ. ಓಕೆ, ಆ ಇಲ್ಲಿಂದ ಈಗ ಹೋಗ್ಬೇಕು. ನೋಡ್ತೇವೆ ಮುಂದೆ ಮೇಲೆ ಮೇಲೆ ಹೋಗ್ತಾ ಸಿಗ್ತೀನಿ. ಫಾಲ್ಸ್ ಸೂಪರ್ ಇದೆ, ಅಲ್ಟಿಮೇಟ್ ಇದೆ ಫಾಲ್ಸು. ಯಾಕಂದ್ರೆ ಈ ಫಾಲ್ಸ್ಗೆ ಸಾಧಾರಣ ಯಾರು ಬರಲ್ಲ, ಯಾಕಂದ್ರೆ ತುಂಬ ರಿಸ್ಕ್ ಇದೆ. ಇಲ್ಲಿ ರೂಟ್ ಅದಲ್ಲ, ಸಾಧಾರಣ ಒಂದು ಎರಡು ಮೂರು ಕಿಲೋಮೀಟರ್ ಆಯಿತು ಫಾಲ್ಸ್ ರೂಟು, ಸ್ವಲ್ಪ ರಿಸ್ಕ್ ಆಗ್ತದೆ. ಎಲ್ಲರೂ ಬರ್ಲಿಕ್ಕೆ ಹೋಗಲ್ಲ, ನಮ್ಮಂತ ಹಿಂಗೆ ಯೂತ್ಗಳಿಗೆ ಮಾತ್ರ ಬರ್ಲಿಕ್ಕೆ ಸಾಧ್ಯ. ಓಕೆ, ಫಾಲ್ಸ್ನ ಟಾಪ್ ಹತ್ತು ಹೋಗ್ತಾ ಇದೀವಿ. ಹ್ಞೂ ಬೇರೆ ದಿನ ಆದರೆ ಕರೆಕ್ಟ್ ಒಂದು ಗಂಟೆ ಆದ್ರೆ ನಮ್ಗೆ ಹಸಿವು ಆಗ್ಬಿಡ್ತಿತ್ತು. ಆದರೆ ಇಲ್ಲಿ ನೋಡಿ ಈಗ ಟೈಮು ಸುಮಾರು ಎರಡು ಮುಕ್ಕಾಲಾಯಿತು, ಹಸಿವು ಅನ್ನೋದಿಲ್ಲ. ಈ ಫಾಲ್ಸ್ ನೋಡು ಖುಷಿ ಉಂಟಲ್ಲ, ಅದು ಹಸುವನ್ನೆಲ್ಲ ಮರ್ಸ್ಬಿಡ್ತದೆ ನಮಗೆ. ಫಾಲ್ಸ್ನ ಇನ್ನೂ ಹತ್ರ ಹೋಗ್ತಾ ಇದೀವಿ. ಇಲ್ಲಿ ಮೊಬೈಲ್ ಇಟ್ಕೊಂಡು ಹೋಗೋದು ಕಷ್ಟ ಆಗ್ತದೆ, ಆದರೂ ಕೂಡ ನಿಮ್ಮ ಸಲುವಾಗಿ ಟ್ರೈ ಮಾಡ್ತೀನಿ, ನೋಡುವ. ಹಾಯ್ ಹಲೋ ಫ್ರೆಂಡ್ಸ್, ಫೈನಲಿ ಇಲ್ಲಿಗೆ ಈ ವಿಡಿಯೋನ ಸ್ಟಾಪ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಟೇಕ್ ಕೇರ್, ಬಾಯ್.